ಸ್ನೇಹಿತರೆ, ತಮ್ಮೆಲ್ಲರಿಗೂ Epic Kannadiga YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, 12ನೇ ಶತಮಾನದ ಬಸವಣ್ಣನವರ ಕೊನೆಯ ದಿನಗಳ ಬಗ್ಗೆ ಸಾಕಷ್ಟು ಚರ್ಚೆಗಳು ನಡೀತಾನೇ ಇವೆ. ಆದರೆ ನಿಶ್ಚಿತವಾಗಿ basavanna ಲಿಂಗೈಕ್ಯರಾದ ಬಗ್ಗೆ ಇದೇ ಸತ್ಯ ಅಂತ ಹೇಳೋದಕ್ಕೆ ಇನ್ನೂ ಸಹ ಸಾಧ್ಯ ಆಗಿಲ್ಲ. ಇದರಿಂದಾನೇ ಬಸವಣ್ಣನ ಕೊನೆಯ ದಿನಗಳ ಬಗ್ಗೆ ಇನ್ನೂ ಸಹ ಚರ್ಚೆಗಳು ನಡೀತಾ ಇರೋದು. ಸ್ನೇಹಿತರೆ, 12ನೇ ಶತಮಾನದಲ್ಲಿ ಹೊಸ ಆಂದೋಲನವನ್ನೇ ಸೃಷ್ಟಿ ಮಾಡಿದ್ದ ಬಸವಣ್ಣನ ವಿಚಾರಗಳನ್ನು ಅರಿತವರು basavanna ಸಹಜವಾದ ಸಾವಿನಿಂದ ಲಿಂಗೈಕ್ಯರಾಗಿಲ್ಲ, ಬದಲಿಗೆ ಸಂಪ್ರದಾಯವಾದಿಗಳು ಇವರನ್ನು ಕೊಲೆ ಮಾಡಿರಬಹುದು ಅಂತ ಹೇಳ್ತಾರೆ. ಆದರೆ ಇನ್ನು ಕೆಲವರು ಕೂಡಲ ಸಂಗಮದಲ್ಲಿ ನದಿಗೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡಿರಬಹುದು ಅಂತ ಅಭಿಪ್ರಾಯ ಪಡ್ತಾರೆ. ಎಮ್ಮವರಿಗೆ ಸಾವಿಲ್ಲ, ಎಮ್ಮವರು ಸಾವನರಿಯರು, ಸಾವಿಂಬುದು ಸಯವಲ್ಲ, ಲಿಂಗದಲ್ಲಿ ಉದಯವಾದ ನಿಜೈಕ್ಯರಿಗೆ ಆ ಲಿಂಗದಲ್ಲಿಯಲ್ಲದೆ ಬೇರೆ ಮತ್ತೊಂದೆಡೆ ಇಲ್ಲ. ಕೂಡಲ ಸಂಗಮ ದೇವರ ಶರಣ ಸೊಡ್ಡಳ ಬಾಚರಸರು ನಿಜಲಿಂಗದ ಒಡಲೊಳಗೆ ಬಗಿದು ಹೊಕ್ಕಡೆ ಉಪಮಿಸಬಲ್ಲವರ ಕಾಣೆನು. ಈ ರೀತಿಯ ವಚನವನ್ನ ಜಗತ್ತಿಗೆ ಸಾರಿದ ಅಣ್ಣ ಬಸವ ಆತ್ಮಹತ್ಯೆ ಮಾಡಿಕೊಂಡ್ರು ಅನ್ನೋ ವಾದ ಸತ್ಯಕ್ಕೆ ತುಂಬ ದೂರವಾದ ಮಾತು. ಸ್ನೇಹಿತರೆ, ಹಾಗಿದ್ರೆ ಈ ಸಂಪ್ರದಾಯವಾದಿಗಳಿಗೆ ಬಸವಣ್ಣರ ಮೇಲೆ ಯಾಕೆ ಇಷ್ಟೊಂದು ಸಿಟ್ಟು? ಇದನ್ನೆಲ್ಲ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕಿಂತ ಮೊದಲು ನಮ್ಮ Epic Kannadiga YouTube ಚಾನಲ್ನ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಬಸವಣ್ಣನವರು ಜನಿಸಿದ್ದು ಈಗಿನ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿಯಲ್ಲಿ. ಇವರ ತಂದೆ ಮಾದರಸ, ತಾಯಿ ಮಾದಲಾಂಬಿಕೆ. ಚಿಕ್ಕ ವಯಸ್ಸಿನಲ್ಲೇ ವೇದ, ವ್ಯಾಕರಣ, ತರ್ಕಶಾಸ್ತ್ರಗಳನ್ನು ಅಧ್ಯಯನ ಮಾಡ್ತಾರೆ. ತಮ್ಮ 8ನೇ ವಯಸ್ಸಿನಲ್ಲಿ ಜನಿವಾರವನ್ನು ಕಿತ್ತೆಸೆದು, ನನಗೆ ಹುಟ್ಟುವಾಗಲೇ ಲಿಂಗ ದೀಕ್ಷೆಯಾಗಿರೋದ್ರಿಂದ ನನಗೆ ಉಪನಯನದ ಅಗತ್ಯನೇ ಇಲ್ಲ ಅಂತ ಹೇಳ್ತಾರೆ. basavanna ಚಿಕ್ಕ ವಯಸ್ಸಿನಿಂದನೂ ಜಾತಿ, ಧರ್ಮ, ಕುಲ, ಲಿಂಗ ಈ ರೀತಿಯಾದ ಅಸಮಾನತೆಗಳನ್ನು ವಿರೋಧ ಮಾಡ್ತಾರೆ. ಈ ರೀತಿಯ ಲಿಂಗ ಅಸಮಾನತೆಯ ಒಂದು ಸನ್ನಿವೇಶ ಅವರ ಬಾಲ್ಯದಲ್ಲಿ ನಡೆಯುತ್ತೆ. ಸ್ನೇಹಿತರೆ, ಹಿರಿಯರು ಬಸವಣ್ಣನಿಗೆ ಉಪನಯನ ಮಾಡುವಾಗ ಜನಿವಾರ ಕಟ್ಟೋದಕ್ಕೆ ಮುಂದಾಗ್ತಾರೆ. ಆದರೆ basavanna ನನಗಿಂತ ದೊಡ್ಡವಳಾದ ಅಕ್ಕ ನಾಗಮ್ಮನಿಗೆ ಜನಿವಾರ ತೊಡಸಿದ್ರೆ ನಾನು ಸಹ ಜನಿವಾರ ಹಾಕೊಳ್ತೀನಿ ಅಂತ ಹೇಳ್ತಾರೆ. ಆದರೆ ಇದನ್ನು ಒಪ್ಪದ ತಂದೆ ತಾಯಿಯರು ಜನಿವಾರವನ್ನು ಕೇವಲ ಪುರುಷರು ಮಾತ್ರನೇ ತೊಡಬೇಕು, ಅದರಿಂದ ಅಕ್ಕ ನಾಗಮ್ಮನಿಗೆ ತೊಡಸೋ ಹಾಗಿಲ್ಲ ಅಂತ ಹೇಳ್ತಾರೆ. ಇದನ್ನು ವಿರೋಧ ಮಾಡಿದ basavanna ಲಿಂಗ ಅಸಮಾನತೆಯ ವಿರುದ್ಧ ಹರಿಹಾಯ್ತಾರೆ. ಇದು ಬಸವಣ್ಣನವರ ಒಂದು ಕ್ರಾಂತಿಕಾರಿ ನಡೆಯಾಗುತ್ತೆ.
ಮುಂದೆ ತಮ್ಮ ಚಿಕ್ಕ ವಯಸ್ಸಿನಲ್ಲೇ ಕೂಡಲ ಸಂಗಮಕ್ಕೆ ತೆರಳಿ ಜಾತವೇದ ಮುನಿಯವರ ಹತ್ತಿರ 8ರಿಂದ 10 ವರ್ಷಗಳ ಕಾಲ ವಿದ್ಯಾಭ್ಯಾಸ ಮಾಡ್ತಾರೆ. ಇದೇ ಸಮಯದಲ್ಲಿ ಸಂಗಮೇಶ್ವರ ದೇವರ ಮೇಲೆ ಭಕ್ತಿ ಉಂಟಾಗುತ್ತೆ. basavanna ಭಕ್ತಿ ಭಂಡಾರಿಯಾಗೋಕೆ ಬೇಕಾದ ಎಲ್ಲ ವಾತಾವರಣ ಅವರಿಗೆ ಕೂಡಲ ಸಂಗಮದಲ್ಲಿ ಸಿಗುತ್ತೆ. ಕೂಡಲ ಸಂಗಮದಲ್ಲಿದ್ದ basavanna ತಮ್ಮ 20ನೇ ವಯಸ್ಸಿನಲ್ಲಿ ಕಲ್ಯಾಣಿ ಚಾಲುಕ್ಯರ ಮಾಂಡಲಿಕನಾದ ಬಿಜ್ಜಳನ ರಾಜಧಾನಿ ಮಂಗಳವೇಡೆಗೆ ಬಂದು ನೆಲೆಸ್ತಾರೆ. ಅಲ್ಲಿ ಬಸವಣ್ಣನ ಸೋದರ ಮಾವ ಬಲದೇವ ಬಿಜ್ಜಳನ ಆಸ್ಥಾನದಲ್ಲಿ ಭಂಡಾರಿಯಾಗಿರ್ತಾರೆ. ಇವರ ಸಹಾಯ ಪಡ್ಕೊಂಡು basavanna ಕರಣಿಕರಾಗಿ ಕೆಲಸ ಶುರು ಮಾಡ್ತಾರೆ. ಹೀಗೆ ಮಂಗಳವೇಡೆಯಲ್ಲಿ ಜನರ ಮನಸ್ಸನ್ನ ಗೆಲ್ತಾರೆ basavanna. ಹೀಗೆ ಬಿಜ್ಜಳ ಮೂರನೇ ತೈಲಪನನ್ನ ಸೋಲಿಸಿ ಕಲ್ಯಾಣದ ದೊರೆ ಆಗ್ತಾನೆ. ಈ ಸಂದರ್ಭದಲ್ಲಿ ಬಸವಣ್ಣನ ಕಾರ್ಯವೈಖರಿಯನ್ನ ಕಂಡ ಬಿಜ್ಜಳ ಅರಸ ಬಸವಣ್ಣರನ್ನ ಪ್ರಧಾನಮಂತ್ರಿಯಾಗಿ ನೇಮಕ ಮಾಡ್ಕೋತಾನೆ. ಸ್ನೇಹಿತರೆ, ಬಸವಣ್ಣನವರು ಜೀವಿಸಿದ್ದು 12ನೇ ಶತಮಾನದಲ್ಲಿ. ಅಂದರೆ ಸುಮಾರು 800 ವರ್ಷಗಳು ಕಳೆದರೂ ಬಸವಣ್ಣನವರನ್ನ ನೆನೆಸ್ಕೊಳ್ತೀವಿ ಅಂದರೆ ಅದಕ್ಕೆ ಕಾರಣ ಅವರು ಅವತ್ತು ಕೈಗೊಂಡಂತಹ ಕ್ರಾಂತಿಕಾರಿ ನಡೆ ಮತ್ತು ನಿರ್ಧಾರಗಳು. ಸ್ನೇಹಿತರೆ, ಆಗಿನ ಕಾಲದಲ್ಲಿ ಇಡೀ ಪ್ರಪಂಚ ಪ್ರಜಾಪ್ರಭುತ್ವ ಮತ್ತು ಸಮಾನತೆಯ ಬಗ್ಗೆ ಕಣ್ಬಿಡ್ತಾ ಇತ್ತು. ಆದರೆ ಆ ಕಾಲದಲ್ಲಿ ಇವರು ಸಮಾನತೆಯ ಕ್ರಾಂತಿಯನ್ನೇ ಮಾಡಿದ್ರು. ಈ ಕ್ರಾಂತಿಯಿಂದಲೇ ಸಂಪ್ರದಾಯವಾದಿಗಳ ಕೆಂಗಣ್ಣಿಗೆ ಬಸವಣ್ಣನವರು ಗುರಿಯಾಗ್ತಾರೆ. ಅಂದು ಸಮಾಜದಲ್ಲಿ ರೂಢಿಯಲ್ಲಿದ್ದ ಜಾತಿ ಪದ್ಧತಿ, ಮೂಢನಂಬಿಕೆ, ಮೂರ್ತಿ ಪೂಜೆ, ಪ್ರಾಣಿ ಬಲಿ ಇವುಗಳ ನಿರ್ಮೂಲನೆ ಮಾಡೋದಕ್ಕೆ basavanna ಪಣ ತೊಡ್ತಾರೆ. ಸಹಭೋಜನಕ್ಕೆ ಪ್ರೋತ್ಸಾಹ ನೀಡ್ತಾರೆ. ಅಸ್ಪೃಶ್ಯ ನಾಗದೇವನಿಗೆ ಲಿಂಗದೀಕ್ಷೆ ನೀಡಿ ಅವನ ಆತಿಥ್ಯವನ್ನ ಸ್ವೀಕಾರ ಮಾಡ್ತಾರೆ. ಬ್ರಹ್ಮ, ವಿಷ್ಣು, ಮಹೇಶ್ವರ ತ್ರಿಮೂರ್ತಿಗಳನ್ನೂ ಮೀರಿದ ಸೃಷ್ಟಿಕರ್ತನೇ ಶ್ರೇಷ್ಠ ಅಂತ ಘೋಷಿಸಿ ಆ ದೇವರನ್ನ ಲಿಂಗದೇವ ಅಂತ ಕರೀತಾರೆ. ನಿರಾಕಾರ ದೇವರಿಗೆ ಮನುಷ್ಯರ, ಪ್ರಾಣಿಗಳ ಆಕಾರ ಕೊಡುವುದು ಸರಿಯಲ್ಲ. ದೇವರ ಸಕಾರಾಕೃತಿಯೇ ಬ್ರಹ್ಮಾಂಡ. ಇದು ಗೋಲಾಕೃತಿಯಲ್ಲಿದ್ದು ಇದನ್ನ ಲಿಂಗದೇವ ಅಂತ ಕರೀತಾರೆ. ವಿಶ್ವದ ಆಕಾರದಲ್ಲಿ ಇದನ್ನ ಪೂಜಿಸಬೇಕು ಅಂತ ಹೇಳಿ ಇಷ್ಟಲಿಂಗದ ಪರಿಕಲ್ಪನೆಯನ್ನ ಕೊಡ್ತಾರೆ. ದೇವರ ಕುರುಹಾದ ಇಷ್ಟಲಿಂಗವು ಮನುಷ್ಯನ ಜಾತಿ, ಲಿಂಗ, ವರ್ಗ, ವರ್ಣಭೇದಗಳನ್ನು ಕಳೆದು ಶರಣನನ್ನಾಗಿ ಮಾಡುವ ಸಾಧನವಾಗಬೇಕು ಅಂತ ಹೇಳ್ತಾರೆ. ಹೀಗೆ ಜಾತಿ ಪದ್ಧತಿಯನ್ನ ಹೋಗಲಾಡಿಸ್ಬೇಕು ಅಂದರೆ ಅಂತರ್ಜಾತಿ ವಿವಾಹ ಒಂದು ಅಸ್ತ್ರಾನೇ ಆಗಿತ್ತು. ಹಾಗಾಗಿ ಹುಟ್ಟಿನಿಂದ ಬ್ರಾಹ್ಮಣರಾಗಿ ಸಂಸ್ಕಾರದಿಂದ ಶರಣರಾದಂತಹ ಮಧುವರಸರ ಮಗಳನ್ನ ಹರಿಜನರ ಹರಳಯ್ಯನ ಮಗನಿಗೆ ಮದುವೆ ಮಾಡಿಸ್ತಾರೆ. ಅಂದಿನ ಹಿಂದೂ ಸಮಾಜದಲ್ಲಿದ್ದ ಕೊಳಕುಗಳನ್ನು ತೊಳೆದು ಸ್ವಚ್ಛ ಮಾಡೋದಕ್ಕೆ ಪ್ರಯತ್ನ ಪಟ್ಟರು ಹಾಗೂ ತಮ್ಮ ಶಕ್ತಿ ವಿಶಿಷ್ಟದ್ವೈತ ಸಿದ್ಧಾಂತವನ್ನು ಪ್ರತಿಪಾದಿಸಿದ್ರು. ಜಾತಿ ಅಥವಾ ಲಿಂಗಭೇದ ಇಲ್ಲದೆ ಎಲ್ಲರೂ ಇಷ್ಟಲಿಂಗ ಧರಿಸಲು ಅವಕಾಶ ನೀಡಿದರು. ತಮ್ಮ ಶಕ್ತಿ ವಿಶಿಷ್ಟದ್ವೈತ ಸಿದ್ಧಾಂತದ 8 ಸೂತ್ರಗಳನ್ನು ಪ್ರತಿಪಾದಿಸಿದ್ರು. ಗುರುವಿಗೆ ವಿಧೇಯತೆಯನ್ನು ತೋರಿಸೋದು, ಲಿಂಗ ಪೂಜೆ ಮಾಡೋದು, ಜಂಗಮರಿಗೆ ಗೌರವ ತೋರಿಸೋದು, ಹಣೆಗೆ ವಿಭೂತಿ ಧರಿಸೋದು, ರುದ್ರಾಕ್ಷಿ ಧರಿಸೋದು, ಪಾದೋದಕವನ್ನು ಸ್ವೀಕರಿಸೋದು.
ಸ್ನೇಹಿತರೆ, basavanna ಮುಕ್ತಿ ಸಾಧನೆಗೆ ಭಕ್ತಿ ಮಾರ್ಗವನ್ನು ಪ್ರತಿಪಾದಿಸಿದ್ರು. ಮಾನವನ ಅಂತಸ್ತು ಅವನ ಯೋಗ್ಯತೆಯಿಂದ ನಿರ್ಧಾರ ಆಗುತ್ತೆ ಹೊರತು ಅವನ ಜಾತಿಯಿಂದಲ್ಲ ಅಂತ ಹೇಳಿದ್ರು. ಯಾವಾಗ ಹರಳಯ್ಯ ಮಧುವರಸರ ನಡುವೆ ಸಂಬಂಧ ಉಂಟಾಯ್ತೋ ಸಂಪ್ರದಾಯವಾದಿಗಳು ಆಕಾಶ ಭೂಮಿಗಳು ಒಂದಾಗುವಂತೆ ಬೊಬ್ಬೆ ಹೊಡಿತಾರೆ. ಸಂಪ್ರದಾಯವಾದಿಗಳ ಕೈಮೇಲಾಗಿ ಬಿಜ್ಜಳ ಅಸಹಾಯಕನಾಗ್ತಾನೆ. ಮೊದಲಿಂದಲೂ ಅಧಿಕಾರಕ್ಕೆ ಹಾತೊರಿತಾ ಇದ್ದ ಬಿಜ್ಜಳನ ಸಹೋದರ ಕರ್ಣಪ ರಾಜನಾಗಿ ಅಧಿಕಾರ ವಹಿಸ್ಕೊಳ್ತಾನೆ. ಹಲವಾರು ಆಸ್ಥಾನ ಪಂಡಿತರ ಅಭಿಪ್ರಾಯದಂತೆ ಬಸವಣ್ಣರನ್ನ ಗಡಿಪಾರು ಮಾಡೋಕೆ ಕರ್ಣಪ ಆದೇಶ ಮಾಡ್ತಾನೆ. ಹೀಗೆ ಹಿಂಸೆಗೆ ಹಿಂಸೆನೇ ಮದ್ದಲ್ಲ ಎಂಬುದು ಶರಣರ ಇಂಗಿತನೂ ಆಗಿತ್ತು. ಹೀಗಾಗಿ ಅವರು ವಚನಗಳನ್ನು ರಕ್ಷಣೆ ಮಾಡೋದಕ್ಕೆ ತಮ್ಮ ಪ್ರಾಣದ ಹಂಗನ್ನೂ ತೊರೆದು ದುಷ್ಟಶಕ್ತಿಗಳ ವಿರುದ್ಧ ಹೋರಾಟ ಮಾಡ್ತಾರೆ. ಇದೇ ಸಂದರ್ಭದಲ್ಲಿ ಅನುಭವ ಮಂಟಪದ ಅಧ್ಯಕ್ಷರಾಗಿದ್ದ ಅಲ್ಲಮ ಪ್ರಭುಗಳು ತಮ್ಮ ವಚನದಲ್ಲಿ ಹೇಳ್ತಾರೆ, ಅವಧಿ ಅಳಿಯಿತ್ತು ವ್ಯವಧಾನ ಉಳಿಯಿತ್ತು, ನಿಜವೇ ನಿಜವನೊಡಗೂಡಿತ್ತು ಕೇಳ basavanna, ಕಲಿಯುಗದಲ್ಲಿ ಮುಂದೆ ಇರಬಾರದು ನಿಜ ಶರಣರಿಗೆ, ನಡೆ ನೀನು ಕಪ್ಪಡಿಯ ಸಂಗಯ್ಯನಲ್ಲಿ ಒಡಗೂಡು. ಅಲ್ಲಮ ಪ್ರಭುಗಳ ಈ ವಚನದಿಂದ basavanna ತಮ್ಮ ಕೊನೆಯ ದಿನಗಳನ್ನು ಕಲ್ಯಾಣದಲ್ಲಿ ಕಳೆದರು ಅನ್ನೋದಕ್ಕೆ ಈ ವಚನ ಸಾಕ್ಷಿ ನೀಡುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಕ್ರಾಂತಿಕಾರಿ ಬಸವಣ್ಣನವರ ವಿಚಾರಗಳನ್ನು. ಇದೇ ಥರದ ಹೊಸ ಮಾಹಿತಿಗಾಗಿ ನಮ್ಮ Epic Kannadiga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.